ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Sakshi Meghana. ಸೊ 2 ದಿನದಿಂದ ಆಗ್ತಿರುವಂತಹ ನ್ಯೂಸ್ ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಸೊ ನಮ್ಮ ನೆಚ್ಚಿನ ಸುಲ್ತಾನ್ ಆಗಿರುವಂತಹ ನಮ್ಮೆಲ್ಲರ ಪ್ರೀತಿಯ d boss ವಿಷಯ ಕೇಳಿ ನನಗಂತೂ ತುಂಬಾ ಪರ್ಸ್ನಲಿ ಶಾಕ್ ಆಯಿತು, ಹಾಗೆ ತುಂಬಾ ಬೇಜಾರಾಯಿತು. ಆ್ಯಂಡ್ ನೆನ್ನೆಲ್ಲ ನಂಗೆ ನಿದ್ದೆನೂ ಬಂದಿಲ್ಲ, ತುಂಬಾ ಬೇಜಾರಲ್ಲೇ ಇದ್ದೆ. ಆ್ಯಂಡ್ ಇಲ್ಲಿ ಇನ್ನೊಂದು ಸೂಕ್ಷ್ಮವಾಗಿ ತುಂಬ ಜನ ಅನ್ಕೋಬೋದು, ಏನಪ್ಪ ಈ ಅಭಿಮಾನಿಗಳು ಇನ್ನೂ ಇಷ್ಟೆಲ್ಲ ತಪ್ಪಾಗಿದ್ರು ತಪ್ಪು ಮಾಡಿದಾನಂತ ಎಲ್ಲರೂ ಹೇಳ್ತಿದ್ರು ಹಿಂಗೆ ಅವ್ರ ಪರವಾಗೆ ಹೋಗ್ತಾರೆ ಅಂತ ಒಂದಷ್ಟು ಜನ ಅನ್ಕೋಬೋದು. ಆಲ್ರೆಡಿ ನನಗೆ ಇನ್ಬಾಕ್ಸಲ್ಲಿ ವಾಟ್ಸಪ್ಪಲ್ಲೆಲ್ಲ ತುಂಬ ಜನ ಮೆಸೇಜು ಮಾಡಿದರೆ, ಇವಾಗ ಏನು ಹೇಳ್ತೀರಾ ನಿಮ್ಮ d boss ಬಗ್ಗೆ ಅಂತ. ನಾನು ಇಲ್ಲಿ ಆನ್ಸರ್ನ ಹೇಳಕ್ಕೆ ಹೊರಟಿದ್ದೀನಿ. ಸೊ ಸೂಕ್ಷ್ಮವಾಗಿ ಒಂದು ಹೆಣ್ಣಾಗಿ ನಾನು ಯೋಚನೆ ಮಾಡೋದಾದರೆ, ಸೊ ಅಲ್ಲಿ d boss ಅವರ ಒಂದು ಸ್ವಾರ್ಥಕ್ಕೆ ಹೋಗಿಲ್ಲ. ಅವ್ರಿಗೇನೋ ಕಮೆಂಟ್ ಮಾಡಿದ್ದಾರೆ, ಅವ್ರಿಗೇನೋ ಕೆಟ್ಟದಾಗಿ ಬೈದಿದ್ದಾರೆ, ಏನೋ ಕೆಟ್ಟದಾಗಿ ಕಳಿಸಿದ್ದಾರೆ ಅಂತ ಹೋಗಿಲ್ಲ. ಅಲ್ಲೂ d boss ಒಂದು ಹೆಣ್ಣು ಮಗಳು ಪರವಾಗಿ ಹೋಗಿದ್ದಾರೆ. ಅವರು ಅವ್ರಿಗೆ ಏನು ಸಂಬಂಧನೋ ನನಗೆ ಗೊತ್ತಿಲ್ಲ, ಆದ್ರೆ ಅಲ್ಲೂ ತೋರಿಸ್ತಿದೆ d boss ಏನಕ್ಕೆ ಹೋಗಿದ್ದಾರೆ, ಈ ಒಂದು ಘಟನೆ ಏನಕ್ಕೋಸ್ಕರ ಆಗಿದೆ, ಒಂದು ಹೆಣ್ಮಗಳಿಗೋಸ್ಕರ ಆಗಿದೆ. ಅಲ್ಲೂ ಅವರು ಹೆಣ್ಣಿನ ಪರವಾಗಿದ್ದಾರೆ. ಸೊ ಹಾಗಾಗಿ ನಾನು ಯಾವಾಗಲೂ ರೆಸ್ಪೆಕ್ಟ್ ನನ್ನ d boss ಬಗ್ಗೆ ಇರುತ್ತೆ. ಯಾವಾಗಲೂ ಅವ್ರ ಅಭಿಮಾನಿ ಆಗಿರೋದಕ್ಕೆ ನನಗಂತೂ ಹೆಮ್ಮೆ ಇದೆ. ಸೊ ಯಾವ ಸಿಚುವೇಶನಲ್ಲೂ ನಾವು ಕೈ ಬಿಡಲ್ಲ ನಮ್ಮ ಡಿ ಬಾಸ್ನ. Thank you.